ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಟಿಪ್ಪು ಜಯಂತಿ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಿಹಿ ಮತ್ತು ಹಣ್ಣು ವಿತರಿಸುವ ಮೂಲಕ ಕನ್ನಡ ಹಬ್ಬ ಹಾಗೂ ಟಿಪ್ಪು ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಎಲ್ಲರಿಗೂ ಶುಭ ಕೋರಿದರು. ಇದೇ ವೇಳೆ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ನೋಡಿ, ಯಾವ್ದು ಹಳದ್ಕೆರೆ ನೋಡಿಲ್ವ ನಾವು ಹಳದ್ಕೆರೆಲ್ಲ ತಿಂಡಿ ಎಲ್ಲ ಕೊಡ್ತಿದಾರಾ? ಎಲ್ಲ ಚೆನ್ನಾಗಿ ನೋಡ್ತಿದಾರಲ್ವಾ?
ಇನ್ನೊಬ್ರು ಯಾರು ಇದ್ದಾರಾ?
ನೋಡ್ತೀವಿ ನಾವು ನಾವು ಕೊಡ್ತಾರೆ, ಅಷ್ಟೇ, ಏನಿಲ್ಲ.
ಯಾರು?
ಇರೋ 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 ಜೊತೆ ನಾವು ಇವ್ನು ಬಿಸ್ಕೆಟ್ ಕೊಡು ಪಾಪ ಪುಟ್ಟ.
ಕೊಡಿ ಕೊಡಿ, ಮಗುಗ ತೊಳಿ ತೊಳಿ
ತಗೋಪ್ಪ, ಚೆನ್ನಾಗಿ ಜಲ್ದಿ ಆರೋಗ್ಯ ಆಗು.
ತೊಳೆ ಮಗು ಕೊಡಿ.
ತಗೋ. ಏನ್ ನಿನ್ನ ಹೆಸರು?
ಬಾಡಿಗಾಯ್ತು. ಕೊಡಿ, ನೀವು ಕೊಡಿ, ನಿಮ್ಮ ಕೈಲಿ ಗಾರ್ಡನ್ ನಿಮ್ಮದೇ.
ಈ ಕಡೆ ನೋಡಿ ಸರ್. Okay sir.
Office ಹತ್ರ ಬರ್ತಾ ಇದ್ದೀನಿ. ಹಲೋ, ಭೂಮಿಕಾ ಆಫೀಸ್ ಹತ್ರ ಬರ್ತಾ ಇದ್ದೀನಿ.
ಸಂದೀಪ್.
ಹೆಂಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಬನ್ನಿ ಸರ್, ತುಂಬ ಸಹಕಾರ ಇರಲಿ ಸರ್.
ಇರಿ ಇರಿ, ಈ ಕಡೆ ಬನ್ನಿ.
ಆಗ್ತದೆ, ಓಕೆ.
ಮೇಡಮ್, ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಹಾಗೆಯೇ ಟಿಪ್ಪು ಜಯಂತಿ ಬೇರೆ ಇದೆ ಇವತ್ತು. ಹಾಗಾಗಿ ಒಂದು ಶುಭ ಕೋರಬೇಕು.
ಈಗ ಅಂತ ಹೇಳ್ಬಿಡಿ ಸರ್, ಈಗ ನಾನು ಮತ್ತೆ ರಜಾ ತಗೊಳ್ಳೋ ಟೈಮ್ ಬಂದಿದೆ. ನೈನ್ ಮಂತ್ಸ್ ಆಯ್ತು ಬಂದು.
ನಾನು ನೋಡಿದ ಈಗ ನಮ್ಗೆ ಅರುಣ್ ಸರ್ ಪರಿಚಯ, ಈ ಸಿಸ್ಟರ್.
ಒಂಚೂರು ಜೆಂಟ್ಸ್ ಎಲ್ಲ ಹೊರಗಡೆ ಬನ್ನಿ.
ಹಾಂ, ಬನ್ನಿ ಬಿಡಿ ಬಿಡಿ, ಪಾಪ ಇವ್ರಿಗೆ ತೊಂದರೆ ಕೊಡೋದು ಬೇಡ. ಇಲ್ಲೊಂದು
ಕೊಡಿ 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 ಕೊಡಿ.
ಪಾಪ ಗಂಡ ಇಲ್ಲ.
ಇಲ್ಲಿ ಕೊಡಿ ಕೊಡಿ. ತಗೋ, ಈ ಮಗು ಕೈಲೊಂದು ಇಕ್ಕಪ್ಪ. ಹಾ.
ನಮ್ಮ ಸಂತೆ ಇನ್ಯಾರು ನೋಡಪ್ಪ ಇಲ್ಲಿ ಯಾರು?
ಇದ್ಯಾರಿದ್ದಾರೆ ಕೊಡಪ್ಪ. ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ.
ಆಮೇಲೆ ನಮ್ಮ ಇದ್ರಿಂದ ನಿಮ್ಗೆ ಪ್ರಾಬ್ಲಮ್ ಅವರು.
ಬ್ರದರ್ ಬನ್ನಿ, ನೀವು ಕೊಡಿ.
ಇರಲಿ ಇರಲಿ.
ರಾಜು ಕೊಟ್ಟಿಲ್ಲ ಅಲ್ಲಿ, ನನಗೆ ಮಾತ್ರ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೇನೆ ಇವತ್ತು ಟಿಪ್ಪು ಜಯಂತಿ ಕೂಡ ಇದೆ. ಶುಭವಾಗಲಿ.
Thank you sir.
Okay sir, ಶುಭಾಶಯ ಕೋರುತ್ತಾ ನಿಮಗೆಲ್ಲ ಶುಭವಾಗಲಿ.
Thank you. ಒಳ್ಳೇದಾಗ್ಲಿ ನಿಮಗೂ. ಹಿಂಗೆ ಕನ್ನಡನ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡನ ಎಲ್ಲ ಕಡೆ ಬೆಳೆಸಿ. ಹಾಲು ಕೊಟ್ಟು ಪ್ರೆಗ್ನೆಂಟ್ ಇದ್ದಾರೆ.
ಹಾ, ಕೊಡಿ, ಕೊಡಿ. ಹಾ, ಇದು
ಅವರು ಕನ್ನಡ
ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ಸಂಘಟನೆ ವತಿಯಿಂದ, ಕನ್ನಡ ರಾಜ್ಯೋತ್ಸವ ಹಾಗೂ ಟಿಪ್ಪು ಜಯಂತಿ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಮ್ಮ ಆಸ್ಪತ್ರೆಯಲ್ಲಿ ಸಿಹಿ ಹಂಚಿಕೆ ವಿತರಣೆ ಮತ್ತು ಬ- ಆ, ಫಲ ವಿತರಣೆಯನ್ನ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕಾಗಿ ನಮ್ಮ ರೋಗಿಗಳಿಗೆ ಅನುಕೂಲ ಆಗ್ತದೆ. ಆಸ್ಪತ್ರೆಯ ಎಲ್ಲ ಒಂದು ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಇದು ಕನ್ನಡದ ಬಗ್ಗೆ ಎಚ್ಚರವನ್ನು, ಕನ್ನಡ ಬಗ್ಗೆ ನಾವು ನಾವು ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋದಕ್ಕೋಸ್ಕರ ಕನ್ನ- ಕರ್ನಾಟಕ ಕಾವಲು ಪಡೆ ಏನೋ ಒಂದು ಈ ಕಾ- ಕಾರ್ಯ ಮಾಡ್ತಾ ಇದೆ. ಇದು ಒಂದು ಶ್ಲಾಘನೀಯವಾದ ಕಾರ್ಯ ಅಂತ ನಾನು ಹೇಳಕ್ ಬಯಸ್ತೇನೆ. ಆ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಜೈ ಕರ್ನಾಟಕ.
ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಒಂದು ಅಂಗವಾಗಿ ಮೂವತ್ತು ದಿನ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಇವತ್ತು ತಾರೀಕು ಹತ್ತು ಆ, ಸಾರ್ವಜನಿಕರ ಗುಂಡ್ಲುಪೇಟೆ ಸಾರ್ವಜನಿಕರ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಹಣ್ಣು ಮತ್ತೆ ಸಿಹಿ ಹಂಚುವ ಮೂಲಕ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಆ, ಇವತ್ತು ತಾರೀಕು ಹತ್ತು ಮೈಸೂರು ಹುಲಿ ಹೆಮ್ಮೆಯ ಕನ್ನಡಿಗ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಕಾರ್ಯಕ್ರಮವೂ ಕೂಡ ಇದೆ. ಹಾಗಾಗಿ ಟಿಪ್ಪು ಸುಲ್ತಾನ್ ಜಯಂತಿಯ ಶುಭಾಶಯ ಕೋರುವ ಮೂಲಕ ಇವತ್ತು ಎಪ್ಪತ್ತನೇ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ವೈದ್ಯರಾದ ರವಿಕುಮಾರ್ ಸರ್ ಮಾತಾಡಬೇಕು ಅಂತ ಕೇಳ್ತೀನಿ.